ನಂದು ಮೊದಲನೇ ಕ್ವಶನ್ ನಿಮಗೆ, ಜೀವನ ಶೈಲಿ ಬದಲಾಗ್ತಾ ಇದೆ, ಹಾಗೆ ನಾವು ತಿಂತಿರೋ ಫುಡ್ ಆಗಿರಬಹುದು ಆ್ಯಂಡ್ ನಮ್ಮ ಒಂದು ಲೈಫ್ ಸ್ಟೈಲೇ ಚೇಂಜ್ ಆಗಿದೆ, ಫಾಸ್ಟ್ ಲೈಫ್ ಅಂತ ನಾವೇನು ಹೇಳ್ತೀವಿ. ಸೊ ಇದರಿಂದಾಗಿ ನಮ್ಮ ಇತ್ತೀಚಿನ ಒಂದು ಗಂಡಸರಿಗಾಗಿರ್ಬೋದು ಹೆಂಗಸರಿಗಾಗು ಆಗಿರ್ಬೋದು ತುಂಬ ಇಂಪ್ಯಾಕ್ಟ್ ಆಗ್ತಾ ಇದೆ. ಸೊ ಅದರಿಂದ ಆ ಒಂದು ಫರ್ಟಿಲಿಟಿಯನ್ನು ಕಳ್ಕೊಳ್ತಾ ಇದ್ದಾರೆ. ಸೊ ಇದರ ಬಗ್ಗೆ ನೀವೇನು ಹೇಳ್ತೀರಾ? ಪುರುಷರಾಗಿರ್ಬೋದು ಹೆಂಗಸರಾಗಿರ್ಬೋದು, ಇವಾಗ ಫರ್ಟಿಲಿಟಿನೇ ಇಲ್ಲ, ಫಲವತ್ತತೆಯೇ ಇಲ್ಲ. ಸೊ ಇದರ ಬಗ್ಗೆ ಯಾವುದಕ್ಕೋಸ್ಕರ ಅವ್ರು ಕಳ್ಕೊಳ್ತಿದ್ದಾರೆ, ಮೇನ್ ರೀಸನ್ ಕಾಸಸ್ ಯಾವುದಾಗಿರ್ಬೋದು ಡಾಕ್ಟರ್?
ಇದು ಪ್ರತಿ ಸಲನೂ ನೀವು ಈ ಪ್ರಶ್ನೆ ಕೇಳಿದಾಗ ಸುಮಾರು ರೀಸನ್ಸು ಬರುತ್ತೆ.
ಹ್ಞೂ ಹ್ಞೂ
ಇವಾಗ ಇತ್ತೀಚೆಗೆ ಅದೇ ಒಂದು ದೊಡ್ಡ ಇಂಡಸ್ಟ್ರಿ ಆಗೋಗ್ಬಿಟ್ಟಿದೆ ಇವಾಗ I V F ಸೆಂಟರ್ಸ್ದು.
ಹೌದು ಹೌದು,
ರೋಡ್ ರೋಡಲ್ಲೂ ಒಂದು I V F centre ಆಗ್ತಾಯಿದೆ. ಇದು ಅಂತೂ ತುಂಬ ಭಯ ಪತ್ತೆ, ಇದು ಸ್ವಲ್ಪ ಭಯ ಆಗತ್ತೆ ಇದೆಲ್ಲ ಹಿಂಗೆ ಆಗ್ತಾ ಇರೋದು ನೋಡ್ತಾ ಇದ್ದರೆ ಜನರಿಗೆ ಸ್ವಲ್ಪ ಭಯ ಪಡಬೇಕು.
ನಿಜ, ಹೌದು,
ಯಾವ ರೇಟಲ್ಲಿ ಕಮ್ಮಿ ಆಗ್ತಾಯಿದೆ, ಫುಡ್ಡಲ್ಲಿ ಜಾಸ್ತಿ ಫರ್ಟಿಲೈಸರ್ಸ್ ಆಗೋದು, ಇನ್ನೂ ತರಕಾರಿಗಳು ಚೆನ್ನಾಗಿ ಬೆಳೆಸಬೇಕು ಅಂತ, ಅಥವಾ ಹಣ್ಣುಗಳು ಚೆನ್ನಾಗಿ ಇದಾಗಬೇಕು, ಇನ್ನೂ ಚೆನ್ನಾಗಿರಬೇಕು, ಬಾಳಿಕೆ ಇಡಬೇಕು, ಇನ್ನೊಂದು ಎರಡು ಮೂರು ತಿಂಗಳು ಮಾರಾಟ ಆಗಬೇಕಲ್ವ. ಸೊ ಇದಕ್ಕೆಲ್ಲ ಈ ಫರ್ಟಿಲೈಸರ್ಸು, ಪ್ರಿಸರ್ವೇಟಿವ್ಸು, ಆ ರೂಟ್ ಕಾಸಲ್ಲಿ ಒಂದು ಗೌರ್ಮೆಂಟು ವರ್ಕ್ ಮಾಡಬೇಕು.
ನಿಜ ನಿಜ, ಹೌದು.
ಪ್ಲಾಸ್ಟಿಕ್ಸ್ನ ಬ್ಯಾನ್ ಮಾಡೋದು, ಅಥವಾ ಪ್ಲಾಸ್ಟಿಕ್ ಸರ್ಟನ್ ಟೈಪ್ಸ್ ಆಫ್ ಪ್ಲಾಸ್ಟಿಕ್ಸ್ನ ಬ್ಯಾನ್ ಮಾಡೋದು, ಅಥವಾ ನಾನ್ ಸ್ಟಿಕ್ ವೇರ್ನ ಇದು ಮಾಡೋದು, ಇದೆಲ್ಲ ಈ ಸ್ಟೆಪ್ಸು ಮುಂದೆ ಮುಂದೆ ಗೌರ್ಮೆಂಟ್ಗಳು ತುಂಬ ಸೀರಿಯಸ್ಸಾಗಿ ಕನ್ಸಿಡರ್ ಮಾಡಿ ತೊಗೊಬೇಕಾಗತ್ತೆ.
ಹ್ಞೂ ಹ್ಞೂ
ಯಾತಕ್ಕಂದರೆ ಪಾಪ್ಯುಲೇಷನ್ನು ತುಂಬ ವೇಗವಾಗಿ ಮುಂದೆ ಮುಂದೆ ಕಮ್ಮಿ ಆಗ್ತಾ ಹೋಗುತ್ತೆ. ಇವಾಗ ಇಂಡಿಯಾದ ಪಾಪ್ಯುಲೇಷನ್ ಹೆಂಗಿದೆ ಅಂದರೆ, ಈ ಬೇಬಿ ಬೂಮರ್ಸ್ ಎಲ್ಲ ಹೋದರು, ಇವಾಗ ಅವ್ರ ಮಕ್ಕಳಿದ್ದಾರೆ. ಸೊ ನಮಗೆ ಒಂಥರ ಸುಗ್ಗಿ ಕಾಲ ಅಂತ ಹೇಳ್ಬೋದು ನಮ್ಮ ದೇಶದಲ್ಲಿ. ಮೋಸ್ಟ್ ಯಂಗ್ಸ್ಟರ್ಸ್ ಇದ್ದಾರೆ, ಇನ್ನೂ ಬರ್ತಾರೆ.
ಹೌದು,
ಆದರೆ ಅದ ನಂತರ ಏನು, ಅದ ನಂತರ ಏನಾಗುತ್ತೆ ನಮ್ಮ ದೇಶದ ಕತೆ ಅನ್ನೋದು ತುಂಬ ಇಂಪಾರ್ಟೆಂಟು.
ನಿಜ.
ಕೆಲವ್ರು ಜನ ಇದಕ್ಕೆ ಹೇಳ್ತಾರೆ, ಇಲ್ಲ ಅವ್ರ ಪ್ರಾಂತದವ್ರು ಹಿಂಗಿರ್ತಾರೆ, ಈ ರಿಲಿಜನ್ ಅವ್ರು ಜಾಸ್ತಿ, ಹಂಗೇನು ಎಲ್ರಿಗೂ ಸಮವಾಗಿ ಎಫೆಕ್ಟ್ ಆಗ್ತಾಯಿದೆ ಇದು. ಸೊ ಇದರಿಂದ ಸ್ವಲ್ಪ ನಾವು ಫರ್ಟಿಲಿಟಿ ರೇಟ್ಸ್ನ ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ ಅದಕ್ಕೆ ಬೇಕಾಗಿರೋ ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸು ಎಲ್ಲ ಕರೆಕ್ಟ್ ಮಾಡ್ಕೊಬೇಕು.
ಮತ್ತು ಜಾಸ್ತಿಯಾಗಿ ಮನೇಲಿ ಪ್ಲಾಸ್ಟಿಕ್ ಅವಾಯ್ಡ್ ಮಾಡೋದಂದರೆ ನಾವು ಕುಡಿತಿರುವ ನೀರು ಕೂಡ ಪ್ಲಾಸ್ಟಿಕಲ್ಲಿ ತುಂಬಿಸಿಡ್ತೀವಿ, ಫ್ರಿಜ್ಜಲ್ಲಿ ಇಡ್ತೀವಿ. ಸೊ ಅದು ಕೂಡ ತುಂಬ ಹಾನಿಕರ ಅಲ್ವಾ ಡಾಕ್ಟರ್?
ಯಾವ ಲೆವೆಲಲ್ಲಿ ಪ್ಲಾಸ್ಟಿಕ್ ಇನ್ವಾಲ್ವ್ಮೆಂಟ್ ಇದೆ ಅಂದರೆ, ನಾನು ಜಸ್ಟ್ ಇವಾಗ ರೇನ್ ಕೋಟ್ ಹಾಕೊತೀರಾ, ವಾಟರ್ ಪ್ರೂಫ್ ಬಟ್ಟೆಗಳದ್ದು ಇವಾಗ ಲೇಟೆಸ್ಟ್ ಒಂದು ಬಂದಿದೆ.
ಹ್ಞೂ ಹ್ಞೂ ಹೌದು,
ವಾಟರ್ ಪ್ರೂಫ್ ಬಟ್ಟೆಗಳು ಹಾಕೊಂಡ್ರೆ ನೀವು ಅದರಿಂದ ಕೆಲವು ಪ್ಲಾಸ್ಟಿಕ್ ಅಂಶಗಳು ಲೀಚ್ ಆಗುತ್ತೆ ಬಾಡಿ ಒಳಗಡೆ.
ಓಕೆ.
ಅದು ಫರ್ಟಿಲಿಟಿ, ಎಸ್ಪೆಷಲಿ male fertility. ಇವಾಗ ನೈನ್ಟೀನ್ ಸೆವೆಂಟಿ ಟೂ ಅಲ್ಲಿ ಇವಾಗ ಒಂದು ಸ್ಪರ್ಮ್ ಕೌಂಟು ಗಂಡಸಿಗೆ ಒಂದು ನೂರು ಮಿಲಿಯನ್ ಇತ್ತು ಅಂದರೆ, ಏನಾಗಿದೆ, ಎರಡು ಸಾವಿರದ ಇಸ್ವಿಯಲ್ಲಿ ಅದೇ ಗಂಡು, I mean ಆ ಏಜಿನ ಗಂಡಂದು ಸ್ಪರ್ಮ್ ಚೆಕ್ ಮಾಡಿದ್ರೆ ಫಿಫ್ಟಿ ಮಿಲಿಯನ್ವರೆಗೂ ಬಂದಿದೆ.
ಹ್ಞೂ ಹ್ಞೂ
ಇವಾಗ two thousand twenty three normal ಕೌಂಟ್ಗಿಂತ ಕಮ್ಮಿ ಹೊರ್ಟೋಗ್ಬಿಟ್ಟಿದೆ ಅದು. ಇವಾಗ ಇವಾಗ ಅದೇನು ಕೆಲವು ಸ್ಟ್ಯಾಂಡರ್ಡ್ಸ್ ಪ್ರಕಾರ fifteen million per M L important ಅಂತ ಹೇಳ್ತಾ ಇದ್ದಾರೆ, ಅದನ್ನು ಮೀಟ್ ಮಾಡೋದೇ ಕಷ್ಟ ಆಗಿದೆ.
ಹೌದು ಹೌದು. ಹ್ಞೂ ಹ್ಞೂ
ನಮ್ಮ ಪ್ರಾಕ್ಟೀಸಲ್ಲಿ ಮುಂಚೆ ಮುಂಚೆ ಸ್ವಲ್ಪ ಸ್ವಲ್ಪ ಫರ್ಟಿಲಿಟಿ ಕಪಲ್ಸ್ ನೋಡೋದು ಇವಾಗ ತುಂಬ ಜಾಸ್ತಿ ಆಗೋಗ್ಬಿಟ್ಟಿದೆ. ಶನಿವಾರದಂತೂ ನಮ್ಮ ಪ್ರಾಕ್ಟೀಸಲ್ಲಿ, ಯಾಕಂದರೆ I T ಕಂಪ್ನಿಗಳಿಗೂ ರಜಾ ಇರುತ್ತೆ, ಬರ್ರಿ ಯಂಗ್ ದಂಪತಿಗಳು, ಅದು ಎಲ್ಲ ತರ್ಟೀಸಲ್ಲಿರೋರ್ದೇ ಸಮಸ್ಯೆ ಆಗ್ತದೆ ಇದು.
ಕರೆಕ್ಟ್ ಕರೆಕ್ಟ್.
ಅಥವಾ ನಿಮ್ಮ ಮನೇಲಿ ಮಕ್ಕಳಿದ್ರೆ ಬೇಗ ಮದುವೆ ಮಾಡಿ, ಇಪ್ಪತ್ತರ ಟ್ವೆಂಟೀಸಲ್ಲೇ ಮದುವೆ ಮಾಡಿಬಿಡಿ. ಅವ್ರನ್ನ ನೀವು ಓದಿಸ್ತೀರಾ, ಕೆಲಸ ಮಾಡಬೇಕು, ಅವರು ಫ್ರೀಡಮ್ ಕೊಡ್ತೀರಾ ಅಂತ ಹೋದರೆ ಅವ್ರ ಮುಂದೆ ಒಂದು ದೊಡ್ಡ ಸಮಸ್ಯೆ, ಫರ್ಟಿಲಿಟಿ ಸಮಸ್ಯೆ ಒಂದು ಕಾಣಿಸ್ಕೊಬಹುದು. ಯಾಕಂದರೆ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟು ಇವಾಗ ತರ್ಟಿ ಪರ್ಸೆಂಟ್ ಕಪಲ್ಸ್ವರೆಗೂ ಪ್ರಾಬ್ಲಮ್ಸ್ ಬರ್ತಾಯಿದೆ ಇನ್ಫರ್ಟಿಲಿಟಿ.
ಹೌದು ಹೌದು ಹೌದು.
ಸೊ ಅದನ್ನು ಇದು ಮಾಡೋದಕ್ಕೆ ಅಟ್ಲೀಸ್ಟ್ ಅರ್ಲಿ ಮ್ಯಾರೇಜಸ್ ತುಂಬ ಇಂಪಾರ್ಟೆಂಟು.